ಅತ್ತಿರಿ.
ಏನು ಶರವ?
ಏನಿಲ್ರಿ, ಮತ್ತೀಗ ಪ್ರೀತಿನ ಮತ್ತೀಗ ಹುಡುಗಿನ ಕರ್ಕೊಂಡ್ ಬರ್ತೇವಲ್ಲ.
ನೀವು ಓಕೆ ಕರ್ಕೊಂಬರಕ?
ಇಲ್ಲ ಇಲ್ಲ ರೀ, ನಾವ ಮತ್ತೀಗ ಸತೀಶ ಇಲ್ಲ ಇದ್ದಿದ್ರೆ ಮತ್ತೆ ಇಷ್ಟು ಸೇರಿ ಹೋಗಿ ಬರಕ್ ಬರ್ತಿತ್ತ. ಮತ್ತ ಅವ್ನ ಅಲ್ಲೇ ಅದನ, ಮತ್ತೆ ಇನ್ನೇನ್ ಮಾಡೋದು ಹೌದಲ್ರಿ? ಅವನ ಕರ್ಕೊಂಡ್ ಬರ್ತಾನ ಅಂತ ಹೇಳನೀಗ. ಅದಕ್ಕ ಮತ್ತೀಗ ಅವನ ಕರ್ಕೊಂಡ್ ಬರ್ಬೋದು, ಇನ್ನೊಂದ್ ಸಂಜೆ ಮುಂದೆ ಅಂದ್ರೆ ಬರ್ತಾನ. ಮತ್ತೀಗ ರೀ ಹೆಂಗ ಮಾಡೋದಂತ?
ಏನು ಹೆಂಗೆ ಮಾಡೋದು?
ಏನಿಲ್ರಿ, ಮತ್ತೀಗ ಇಲ್ಲಿ ಬಂದ್ಮೇಲೆ ಒಮ್ಮೆ ನೇಮ ಮಾಡ್ಬೇಕಲ್ರಿ ಹುಡುಗಿನ ಹೆಸರಿಡೋದು. ಅಲ್ಲಂತೂ ಜಾಸ್ತಿ ಇಲ್ಲಿ ಅವ್ರನ್ನ ಯಾರನ್ನೂ ಕರ್ಕೊಂಡು ಹೋಗ್ಲಿಲ್ಲ, ನಮ್ ಗಿರ್ಜಾ ಅಷ್ಟ ಬಂದಿಲ್ಲ. ಮತ್ತೆ ಈಗ ಆಜು ಬಾಜು ಅವ್ರನ್ನ ಕರ್ಕೊಂಡ್ ಬರ್ಬೇಕು. ಈಗ ಏನೇ ನನ್ ತಲೆನ ಓಡವಲ್ರಿಪ್ಪ. ಯಾಕಂತ ಅಂದ್ರ ಒಂದಿಟ್ಟು ಜಲ್ದಿ ಕರ್ಕೊಂಡ್ ಬಂದಿದ್ರ ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಹಾಕ್ಸಕ್ ಬರ್ತಿತ್ತ.
ಹಂಗ ಯಾಕೆ ಚಿಂತೆ ಮಾಡ್ತಿದಿ? ತಡಿ ಸೀತಾ, ಏ ಸೀತಾ ಬಂದಿರಿ ಅಜ್ಜಿ.
ಸೀತಾ ಯಾಕ್ರಿ ಈಗ?
ತಡಿ ಬರ್ಲಿ, ಆಮೇಲೆ ಮಾತಾಡ್ತೇನೆ. ಏನ್ರಿ ಅಜ್ಜಿ ಕರೆದ್ರಲ್ರಿ? ಏನಿಲ್ವಾ, ಮತ್ತೀಗ ಸಂಜೆ ಮುಂದೆ ನಿನ್ ಮಗಳು ಬರತ್ತಾಳಲ್ಲ ಮನೀಗ. ಹೌದ್ರಿ ಅಜ್ಜಿ, ಅತ್ತಿಯವ್ರು ಹೇಳಿದಿರಿ ಸಂಜಿಕಾ ಮತ್ತ ಪ್ರೀತಿ ಮತ್ತ ಪಾಪು ಇಬ್ರು ಕರ್ಕೊಂಡು ಭಾವರ್ ಬರತ್ತಾರ ಅಂತ ಹೇಳಿ. ಹೂನ್ವಾ, ಮತ್ತೆ ಅವ್ರ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ಈಗ ಜಲ್ದಿನ ಬಾ ಅಂದ್ರ ಮಧ್ಯಾಹ್ನ ಬರ್ತಾರ. 4 ಗಂಟೆ ಅಷ್ಟೊತ್ತಿಗೆ ಹೆಸರಿಡೋ ಕಾರ್ಯಕ್ರಮ ಮುಗಿಸಿದ್ರ ರಾತ್ರಿಗೆ ಇಷ್ಟನ್ನು ಊಟಕ್ಕೆ ವ್ಯವಸ್ಥೆ ಮಾಡಿಸಿ ಕಳ್ಸಕ್ ಆಕೇತೇನ? ಅಂದ್ರ ಎಲ್ಲಾರ್ಗು ಇಲ್ಲೇ ಉಣಿಸಿ ಕಳ್ಸೋಣ ಅಂತೀರಿ? ಹುನ್ವಾ, ಈಗ ನಾವು ಯಾರು ಅಷ್ಟು ಮುಂಚೆನ ಪ್ಲಾನ್ ಮಾಡ್ಲಿಲ್ಲ, ಏನೇನ ಕತಿಗಳಾದವು, ಹಂಗಾಗಿ ಯಾರಿಗೂ ವಿಚಾರ ಮಾಡಕ ಸಿಗ್ಲಿಲ್ಲ ನೋಡಿ. ಈಗ ನಿಮ್ಮ ಮತ್ತೆ ಅಂದಾಗ ನಂದು ತಲೆಯಾಗ ಬಂತು. ಮತ್ತೀಗ ತಡಿ, ಎಷ್ಟು ಜನ ಆಗ್ಬೋದಾ?
ಏನ್ ಬಾಳ್ ಮಂದಿ ಏನಿಲ್ರಿ, ಒಂದ್ 25 ಮಂದಿ ಹೊರಗಿನವ್ರ ಆಕಾರನ, ನಾವು ಮನ್ಯಾಗಿನ ಮಂದಿ ಎಲ್ಲಾ ಸೇರಿ ಒಂದ್ 30 ಮಂದಿ ನೋಡ್ರಿ. 25 ಜನಾನು ಇಲ್ಲ, ಆಜು ಬಾಜು ಒಂದೊಂದು ಮನಿ ಅಂತ ಅಂದ್ರು ಒಂದ್ 15 ಮಂದಿ ಬಾಳ್ ಅಂದ್ರ.
ಅಷ್ಟ ಹೌದಲ್ಲ ನೋಡ್ ಸೀತಾ, ಈಗ 20 ಮಂದಿ ಅಡಿಗೆ ಮಾಡಕ್ಕಾಕೈತೇನ? ಒಂದ್ 30 ಮಂದಿ ಮಾಡ್ಬಿಡ್ತೇನೆ ತಗೋರಿ. 20 ಅಂದ್ರೆ ಬೇಡ, ಹೆಚ್ಚು ಕಮ್ಮಿ ಇರ್ಲಿ. ಮತ್ತು ಪ್ರೀತಿಯವ್ರ ಜೊತೆಗೆ ಅವ್ರ ಮಮ್ಮಿ ಅವ್ರ ಅಪ್ಪ ಎಲ್ಲ ಬರ್ತಾರನ, ಬರ್ಲಿ ರೀ. ಮತ್ತು ಅಷ್ಟ ಜಾಸ್ತಿನ ಮಾಡಿದ್ರ ತಗೋರಿ, ಉಳಿದ್ರೆ ನಾಳೆಗೆ ತಿನ್ನಕ್ ಬರ್ತೈತಿ. ಹಂಗೇನಾರ ಅಗ್ದಿ ಭಾಳ ಉಳಿತು ಅಂತಂದ್ರೆ ಗಿರ್ಜಕ್ಕರ್ಗ ಇಲ್ಲೇ ಬಾಜು ಸವಿತಾಕರ್ಗ ಅವ್ರಿಗೆ ಕೊಟ್ಟು ಕಳ್ಸಕ್ ಬರ್ತೈತಿ. ಹಾಂ, ಹುಡುಗಿ ಅಷ್ಟು ಮಾಡಿದ್ರ ಆತ್ ನೋಡು. ಮತ್ತೆ ಏನ್ ಮಾಡಕ್ಕೆ ಅಡ್ಗಿ?
ದೊಡವ, ಏನ್ ಮಾತಾಡತ್ತೀರಿ?
ಅಲ್ಲಪ್ಪ, ಈಗ ಮತ್ತೆ ಸಂಜಿಕ ಮೊಮ್ಮಗಳು ಬರತ್ತಾಳಲ್ಲ, ಇಲ್ಲೇ ಮನ್ಯಾಗ ಸಂಕ್ಷಿಪ್ತಾಗಿ ಹೆಸರಿಡ್ಬೇಕು. ಮತ್ತೆ ಈಗ ಊಟಕ್ಕದು ಏನಾರ ಒಂದ್ ಸ್ವಲ್ಪ ವ್ಯವಸ್ಥೆ ಮಾಡೋದು ಬೇಡ ಬಂದವ್ರೀಗ?
ಅಯ್ಯೋ ಹೌದಲ್ ದೊಡವ, ಮರ್ತ ಬಿಟ್ಟೆ ನೋಡ್ ನಾನು.
ಈಗ ಬಂದು ನಿನ್ ಹೆಂಡತಿ ಅಂದಾಗ ನನಗೂ ನೆನಪಾದಿದ್ದ. ಹಂಗಾಗಿ ಮತ್ತೆ ಈಗ ಸೀತಾನು ಮನ್ಯಾಗ ಅದಾಳ, ನಾವು 3 ಜನ ಅದೇವೀಗ. ಕೆಲಸಕ್ಕೆ ಆಕಿ ಬಂದ ತನ್ನ ಕೆಲಸ ಮಾಡ್ಕೊಟ್ಟು ಹೋಗ್ಯಾಳ. ಈಗ ಅಡ್ಗಿನೂ ಆಗೈತಿ. ಈಗ ಮತ್ತೀಗ ರಾತ್ರಿ ಅಡ್ಗೆ ಅದು ಚಾಲು ಮಾಡ್ಬಿಟ್ರೆ ಆಕೈತನ ಅಂತ.
ಹಂಗಂತೀರಿ ದೊಡವ? ಮತ್ತೆ ಏನೇನ್ ಮಾಡೋರು ನೀವು?
ಏನೇನ್ ಮಾಡ್ತೀವ, ನಿಂಗೇನ್ ಮಾಡಕ್ ಹಗ್ರಾಕೈತಿ? ಒಂದ್ ಕೆಲಸ ಮಾಡ್ತೇನೆ ರೀ ಅಜ್ಜಿ, ಅನ್ನ ಸಾರು ಅಂತ ಇದ್ದೇ ಇರ್ತೈತ್ರಿ, ನುಗ್ಗಿಕಾಯಿ ಸಾರು ಮಾಡ್ಬಿಡ್ತೇನೆ ರೀ, ಇಲ್ಲಾಂದ್ರೆ ತರಕಾರಿ ಸಾಂಬಾರು ಮಾಡ್ತೀನಿ, ಮತ್ತೆ ಮುಳಗಾಯಿ ಪಲ್ಯ ಮಾಡ್ತೀನಿ, ರೊಟ್ಟಿ.
ರೊಟ್ಟಿ ಬೇಡವಾ, ಅಷ್ಟು ಮಂದಿ ರೊಟ್ಟಿ ಮಾಡಕ್ಕಾಗಿಲ್ಲ, ಚಪಾತಿ ಮಾಡ್ತೇನೆ ತಗೋ ನಾನು.
ಹಾ, ಈಗ ಬದ್ನಿಕಾಯಿ ಪಲ್ಯ ಆತ. ಆಮೇಲೆ ಇನ್ನೊಂಥರ ಏನ್ ಪಲ್ಯ ಮಾಡ್ತಿದ್ದಿ? ಇನ್ನೊಂಥರ ಏನ್ ಮಾಡೋಣ್ರಿ? ಈಗ ಮೊದ್ಲಕ್ಕೀಗ ನಾವು ವಿಚಾರ ಮಾಡಿದ್ರ ಮಡ್ಕಿ ಕಾಳನ್ನ ನೆನೆ ಹಾಕ್ಬೋದಿತ್ತ, ಮತ್ತೆ ಈಗ ಇಷ್ಟ್ರಿಗೂ ಬರಂಗಿಲ್ಲ, ಏನ್ ಮಾಡೋದೀಗ? ಏನಿಲ್ರಿ, ಈಗ ಮಡ್ಕಿ ಕಾಳು ಬ್ಯಾಡ್ರಿ, ಮಡ್ಕಿ ಕಾಳು ಒಂದ್ ಕೆಲಸ ಮಾಡ್ತೇನೆ, ಈಗ ಬಿಸಿನೀರ್ನಾಗ ಹೆಸರು ಕಾಳು ನೆನ್ಸಿಟ್ಬಿಡ್ತೇನೆ, ಹಂಗ ಮಡ್ಕಿ ಕಾಳು ಮಾಡ್ದಂಗ ಹೆಸರು ಕಾಳು ಮಾಡ್ಬಿಡ್ತೇನೆ ತೋರಿ. ಮುಳಗಾಯಿಗೂ ಅದಕ್ಕೂ ಹೊಂದತೈತಿ. ಹಾ, ಅಷ್ಟ್ ಮಾಡ. ನಾನು ನಿನಗೆ ಏನೇನ್ ಬೇಕು ನೋಡಿ ಹೆಚ್ಚಿಕೊಡೋದು ಮಾಡ್ತೇನಂತ. ನೀನು ಒಗ್ಗರಣೆ ಅದು ಹಾಕಿ ಪಲ್ಯ ಎಲ್ಲ ತಯಾರು ಮಾಡು, ಅನ್ನಕ್ಕಿಡು, ಸಾರು ಒಂದ್ ಸ್ವಲ್ಪ ಈಡಂಗ್ ಮಾಡು. ಮತ್ತೆ ಸ್ವೀಟ್ ಏನ್ ಮಾಡಕಿ? ಸ್ವೀಟ್ ಶಾವಿಗೆ ಪಾಯಸ ಒಂದ್ ಮಾಡ್ತೇನ್ರಿ, ಮತ್ತೊಂದ್ ಏನಾರ ಮಾಡ್ಬೇಕೇನ್ರಿ?
ಸ್ವೀಟ್ ಶಾವಿಗೆ ಪಾಯಸ ಅಷ್ಟು ಮಾಡುವ ಮನ್ಯಾಗ, ಬೇಕಂದ್ರ ರಾಮಗ್ ಹೇಳಿ ಒಂದಿಷ್ಟು ಏನಾರ ಕೊಂಡು ತಂದಿದ್ದು ಸ್ವೀಟ್ ಹೇಳ್ತೇನೆ ತಗೋ.
ಹಾ, ಅಷ್ಟ್ ಮಾಡ. ಏನ್ ತರ್ಸವ ಹೊರಗ?
ಜಿಲೇಬಿ ಹೇಳೇನ?
ಜಿಲೇಬಿ ಬ್ಯಾಡ್ರಿ, ಬಾಳ ಹಳೇದಾತದ.
ಹಂಗಲ್ಲ, ನಿಂಗೆ ಈಗ ಜಿಲೇಬಿ ಮತ್ತೆ ಎಲ್ಲಾರು ತಿನ್ನಕ್ ಚಾಲು ಮಾಡ್ಯಾರ, ಮತ್ತೆ ಏನ್ ತರಿಸ್ಬೇಕು ಹೇಳ ಹಂಗಾರ ಹೋಗ್ಲಿ ನೀನಾರ.
ಜಾಮೂನ್ ಹೇಳೋರ್ನ?
ಹೋಗ, ಜಿಲೇಬಿ ಆದ್ರ ತಿಂದಾರ ತಿಂತಾರ, ಜಾಮೂನು ಒಬ್ರಿಗೆ ಇಷ್ಟ ಆಕೈತಿ, ಒಬ್ರಿಗೆ ಇಷ್ಟ ಆಗಂಗಿಲ್ಲ.
ಸ್ವೀಟ್ ಅಂದ್ರೆ ಎಲ್ಲಾರು ತಿಂತಾರ ಬಿಡ್ರಿ.
ಹಾ, ಇರ್ಲಿ ತಗೋ. ಹಂಗೇನಾರ ಇತ್ತಂದ್ರ ಏನೇನ್ ಸಿಗ್ತೈತೆ ನೋಡ್ತೇನೆ, ಎಲ್ಲ ಒಂದಿಷ್ಟು ತೊಗೊಂಬರ್ತೇನಂತ ನೋಡೋಣ. ರಾಮ ಬರ್ಲಿ, ಹೇಳ್ತಾನೆ, ಅವನೇನ್ ಹೇಳ್ತಾನ ನೋಡು.
ಅಷ್ಟ್ ಮಾಡ್ರಿ ಮಾವರ, ಏನ ಚಲೋ ಅನಿಸುತ್ತೆ ನೋಡ್ರಿ ಅದು ತೊಗೊಂಬರ್ರಿ. ಹಂಗಾರೆ ಶಾವಿಗೆ ಪಾಯಸ, ಅನ್ನ ಸಾರು, ಬದ್ನಿಕಾಯಿ ಪಲ್ಯ, ಹೆಸರು ಕಾಳು ಪಲ್ಯ ಮಾಡ್ತೀನಿ, ಮತ್ತೆ ಚಪಾತಿ ಮಾಡಿದ್ರಾತ.
ಆ ತಗೊಂಗಾರ ನಾ ಹಂಗ ಪ್ಯಾಟಿಗೆ ಹೋಗಿ ಅಡ್ಡಾಡ್ಕೊಂಡ್ ಬಂದು ಏನೇನ್ ಬೇಕು ನೋಡಿ ತೊಗೊಂಬರ್ತೇನಂತ. ಎಲ್ಲಿ ಹೋಗ ನೀವು ಆದಿ?
ಇನ್ನೆಲ್ಲ ರೀ ಗಿರ್ಜಕ್ಕರ್ ಮನ್ಯಾಗ ಅದಾನ.
ಸಾಲಿ ಶುರು ಆಗ್ಯಾವಲ್ಲ, ಕಳಿಸ್ಬೇಕ ಬೇಡ?
ಇವತ್ತ ತಂಗಿ ಬರ್ತಾಳಲ್ಲ, ಹಂಗಾಗಿ ಹೋಗಂಗಿಲ್ಲ ಅಂದ.
ತಂಗಿ ಬರೋದಕ್ಕೂ ಏನಕ್ಕೆ ಸಂಜೆಗೆ ಬರ್ತಾಳ ಶಾಲಿ ಬಿಟ್ಟ ಮೇಲೆ. ಇನ್ನೂ ಆ ಹುಡುಗನ್ ಶಾಲಿಗೆ ಕಳ್ಸಿಲ್ಲ ನೋಡು. ಹೆಸರು ಹಚ್ಚಿ ಬಂದ್ ಎಷ್ಟು ದಿವಸ ಆತು ಏನ್ ತಾನು ಹಿಂಗ ಮಾಡ್ತೀರಿ ನೋಡಿ ನೀವು.
ಇರ್ಲಿ ತಗೊಳಪ್ಪ, ನಾಳೆ ಬೇಸ್ತಾರಿಂದ ಹೋಗಾನ್ ತಗೋ.
ಏನ್ ಮಾಡ್ತೀರ ಏನ, ಆ ಹುಡುಗಂದಂತೂ ಶಾಲಿಗೆ ಕಳ್ಸಾಕ ಒಲ್ಲೆ ಅನ್ನಕತ್ತೀರಿ ನೀವಂತರು.
ಅಯ್ಯ, ಇನ್ನೂ ಸಣ್ಣದೈತೆ ತಗೋ ಅದ.
ಏನೇನ ಈಗ ಬರೀ ಅವ್ರ ಮನೆಗೆ ಹೋಗಿ ಕುಂದ್ರಾಕತ್ತಾನ, ಶಾಲಿಗೆ ಹೋಗ್ಕಾನ ಇಲ್ಲ ಅನ್ನೋದು ನಾನು ಡೌಟ್ ಐತ್ ನೋಡು.
ಇಲ್ಲಿಲ್ಲ, ಅವ್ನು ಹೊಕ್ಕೇನೆ ಅಂದ. ನಾವ ಮತ್ತೀಗ ಇಲ್ಲೇ ಅಲ್ಲೇ ಎಲ್ಲ ಕಡೆ ಆಗೋದು ಕೆಲ್ಸಕ್ಕವು ಬೇಡ ಅಂತಂದೇಳಿ ಬಿಡ್ತೇವಿ. ಒಂದೇ ದಿವ್ಸನ ಹುಡುಗ ಅಷ್ಟೊತ್ತನ ಕುಂತು ಬರೋದ್ ಬೇಡ, ಮತ್ತ ಬಿಡಾಕ ಕರ್ಯಾಕ ಎಲ್ಲ ಭಾಳ ತ್ರಾಸ ಆಕಿತ್ತ. ಮನ್ಯಾಗ ಇಷ್ಟು ಕೆಲಸ ಐತಿ. ಗುರುವಾರದಿಂದ ಹೊಕ್ಕಂತ ತಗೋರಿ.
ಇರ್ಲಿ ತಗೋ, ಗುರುವಾರದಿಂದ ಕಳ್ಸುವಂತ್ರಿ. ನಾ ಹೋಗಿ ಮತ್ತೆ ನಿಮ್ಗೆ ಕಾಯಿಪಲ್ಲೆ ಏನಾರ ಬೇಕೇನ?
ಚಲೋ ಮುಳಗಾಯಿ ತಗೊಂಬರ್ರಿ.
ಹಾ, ಮತ್ತ
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಅದಾವೇನ ಸೀತಾ?
ಉಳ್ಳಾಗಡ್ಡಿ ಮನಿ ಪುರ್ತಕ ಅಷ್ಟು ಇಟ್ಕೊಂಡಿದ್ದೆ ರೀ. ಈಗ ಮತ್ತೆ ನಾಳೆ ಸಂತಿಗದು ಹೋಗ್ಬೇಕಿತ್ತಲ್ಲ ಮಾವಾರ, ಉಳ್ಳಾಗಡ್ಡಿನೂ ತಂದ್ಬಿಡ್ರಿ.
ಹಾ, ಉಳ್ಳಾಗಡ್ಡಿ ತಗೊಂಬರ್ರಿ. ಮತ್ತೆ ಚಲೋ ನುಗ್ಗಿಕಾಯಿ ಸಿಕ್ಕರೆ ನುಗ್ಗಿಕಾಯಿ ತಗೊಂಬರ್ರಿ. ಹಂಗ ನುಗ್ಗಿಕಾಯಿ ಚಲೋ ಇಲ್ಲ ಭಾಳ ತುಟ್ಟಿ ಅದು ಅಂತಂದ್ರೆ ತರಕಾರಿ ತಗೊಂಬಂದ್ಬಿಡ್ರಿ.
ಏನೇನ್ ಕಾಯಿಪಲ್ಲೆ ತರ್ಲಿ?
ಎಲ್ಲ ಗಜ್ರಿ, ಬೀನ್ಸು, ಕ್ಯಾರೆಟ್ ಕ್ಯಾರೆಟ್ ಅಂತಾನೆ.
ಅಲ್ಲ, ಗಜ್ರಿ ಕ್ಯಾರೆಟು ಎಲ್ಲ ಒಂದ?
ಹಂಗ ಮಾತಿಗೆ ಬಂತ. ಕ್ಯಾಬೇಜು, ಕೋಸು, ನವಿಲ್ ಕೋಲು ಏನೇನ್ ಸಿಗ್ತಾವ ನೋಡ್ರಿ, ಇಷ್ಟು ತಗೊಂಬರ್ರಿ. ಒಂದಿಟ್ಟು ಅರ್ಧ ಅರ್ಧ ಕೆಜಿ ತಗೊಂಬರ್ರಿ, ಏನ್ ಆಗೋಂಗಿಲ್ಲ. ತೆಗೆದು ಫ್ರಿಜ್ನಾಗ ಅದು ಕಟ್ಟಿಟ್ರೆ ಬರ್ತಾವ ಒಂದಿಷ್ಟು ದಿವಸ. ಆಮೇಲೆ ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಬೇಕು.
ಆ ತಗೋ, ತೊಗೊಂಬರ್ತೇನಂತ ಕಾಯಿಪಲ್ಲೆ. ಸಂತ್ಯಾಗ ಏನೇನು ಸಿಗ್ತದೆ ನೋಡಿ ತೊಗೊಂಬರ್ತೇನೆ.
ಹಂಗ ಮುಳಗಾನು ಚಲೋ ಎಳೆಯವು ತಗೊಂಬರ್ರಿ, ದೊಡ್ಡ ದೊಡ್ಡ ಬೇಡ.
ಆ ತಗೋ, ತೊಗೊಂಬರ್ತೇನಂತ, ಬರ್ತೇನೆ.
ಕೈ ಚೀಲ ಅಲ್ಲೇ ಹೊರಗಿಟ್ಟೆ ನೋಡ್ರಿ, ಗಾಡಿಗೆ ಸಿಗ್ಸಾಕಿನ.
ತೊಗೊಂಡು ಹೋಗ್ತೇನೆ ತಗೋ. ಮತ್ತೆ ಹಣ್ಣು ಹೂವು?
ಹ್ಞೂ, ತೊಟ್ಲಕ್ಕದು ಅಲಂಕಾರ ಮಾಡಕ ಒಂದಿಷ್ಟು ಹೂ ಬೇಕಾ, ಮತ್ತೆ ದೇವ್ರಿಗದು ಎರ್ಸಕ ಹಣ್ಣು ಬೇಕು. ಒಂದಿಷ್ಟು ಹಣ್ಣು ಅದು ತಗೊಂಬರ್ರಿ, ಉಳ್ಕದ್ದು ನೋಡೋಣ ಅಂತ.
ಸರಿ ತಗೋ.
ಅತ್ತಿರಿ, ಈಗ ಮತ್ತೆ ಬಂದವ್ರಿಗೆ ಏನಾರ ಬ್ಲೌಸ್ ಪೀಸು ಏನಾರ ಕೊಡ್ಬೇಕಲ್ರಿ?
ಅತ್ತಿರಿ, ಇವು ಬ್ಲೌಸ್ ಪೀಸ್ ಕೊಡೋದ್ರ ಬದಲು ರೀ ಒಂದಿಷ್ಟು ಡಬ್ಬಿ ತಂದಿದ್ವಿದ್ವಲ್ರಿ ಅವತ್ತ, ಒಂದು 20 30 ಡಬ್ಬಿ ಅದಾವು. ಯಾವಾಗ ತಂದಿದ್ವಾ ಅವ ರೀ? ಅವು ನನಗೂ ನೆನಪಿಲ್ರಿ. ಈಗ ಭಾಳ ದಿವಸ ಆದ್ವು ರೀ ಅವು ಡಬ್ಬಿ ತಂದಿಟ್ಟ. ಎದಕ್ಕೆ ತಂದಿತ್ತ ಏನ? ಏನು ನನ್ ಕುಬಸ್ತಾಗ ತಂದಿತ್ತೇನು ಎಲ್ಲಾರ್ಗು ಕೊಡಾಕ? ಏನು ಪ್ರೀತಿ ಅಕ್ಕ ಅಂದ್ ಕುಬಸ್ತಾಗ ತಂದಿತ್ತ ಏನ?
ಹಾ, ಪ್ರೀತಿ ಕುಬಸಾಕ್ ತಂದಿತ್ತು ತಗೋ, ಅವ್ನು ಕೊಡಾಕ ಅಂತ ಹೇಳಿ ಉಳ್ದಾವನ.
ಒಂದು 30 ಡಬ್ಬಿ ಇದ್ದು ರೀ. ಅಂದ್ರ ಇವರು ಅಂಗಡಿ ಹೊಳ್ಳಿ ಹಾಕ್ಬೇಕಂತ ಹೇಳಿ ಕಪಾಟ್ನಾಗ ಕಟ್ಟಿ ಇಟ್ಟಿದ್ರ. ಅಂಗಡಿಗೆ ಯಾರಿಗೂ ಹೋಗಕ್ ಆಗ್ಲಿಲ್ಲಲ್ರಿ. ಮತ್ತೆ ಹಂಗ ಉಳ್ದಾವು, ಅವನ್ನ ಕೊಟ್ಟು ಕಳ್ಸಿದ್ರ ತಗೋರಿ. ಹಾ, ಅಷ್ಟು ಮಾಡಿದ್ರ ತಗೋ. ನಡಿ ಹಂಗಾರ. ಈಗ ಕಾಯಿಪಲ್ಯ ಅವು ಬರ್ತಾವಲ್ಲ, ಏನೇನ್ ಬೇಕೆಲ್ಲ ಮಾಡೋಣ. ಈಗ ಹಿಟ್ ನಾದೋ ನಡಿ. ಹ್ಞೂ ರೀ ಅಜ್ಜಿ.
ಸ್ನೇಹಿತರೆ, ಎಲ್ಲಾರು ಭಾಳ ದಿವಸ ಆತು ವಿಡಿಯೋ ಯಾಕೆ ಹಾಕಿಲ್ಲ ಅಂತ ಕೇಳಾಕತ್ತಿದ್ರಿ. ಒಂದ್ ಸ್ವಲ್ಪ ಮನಿಯೊಳಗೆ ನಾವು ಊರಿಗದು ಅಡ್ಡಾಡಕತ್ತಿದ್ವಿ, ಅಂದ್ರೆ ದೇವ್ರಿಗದು ಹೋಗಿ ಬರೋದಿತ್ತ.
ಹಾಗಾಗಿ ವಿಡಿಯೋ ಹಾಕಕ್ಕಾಗಿರ್ಲಿಲ್ಲ. ಮತ್ತೆ ನೀವು ಕೇಳ್ಬೋದು, ಈಗ ಅಪ್ಪ ಮಗಳು ವಿಡಿಯೋ ಹಾಕಕತ್ತೀರಲ್ಲ ಅಂತ ಹೇಳಿ. ಅದು ನನ್ನ ಹತ್ರ ಆಲ್ರೆಡಿ ಇತ್ತು, ಹಾಗಾಗಿ ಅದನ್ನು ನಾನು ಅಪ್ಡೇಟ್ ಮಾಡಾತಿದೆ. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಎಲ್ಲ ಇರ್ತೈತಲ್ರಿ, ಹೊರಗೆ ಹೋದಲ್ಲೇ ಬಂದಲ್ಲೇ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಹಾಗಾಗಿ ಹಾಕಕ್ಕಾಗಿದ್ದಿಲ್ಲ. ಮತ್ತೆ ಇವತ್ತಿಂದ ನಾನು ಹಾಕ್ತೇನೆ ರೀ.
ನಿಮ್ ಸಪೋರ್ಟಿಗೆ ಧನ್ಯವಾದಗಳು ರೀ. ಈಗ ಕತಿ ಮುಂದುವರ್ಸೋಣ ಬರ್ರಿ.
ಈಗ ಪ್ರೀತಿ ಮಗಳಿಗೆ ಧೀಮಹಿ ಅಂತೇಳಿ ಅದೊಂದೇ ಹೆಸರಿಟ್ಟು ಕರಿತೀರೇನು, ಬೇರೆ ಹೆಸರು ಕರಿತೀರೋ ಮನ್ಯಾಗ?
ಮನ್ಯಾಗ ಏನಂತ ಕರೆಯೋಣ್ರಿ ಅತ್ತಿ?
ನೋಡುವ, ಮತ್ತೆ ಅದ್ರ ಮೇಲೆ ಬಿಡ್ತೀರಂದ್ರೆ ಬಿಡ್ರಿ, ಅದೇ ಹೆಸರು ಚಂದ ಐತಿ.
ಏನಂತ ಕರ್ತಾರಲ್ರಿ ಅವ್ರ ಅಪ್ಪ ಅವ್ವ, ನೋಡ್ಬೇಕ್ರಿ ಅವ್ರೇನ್ ಕರ್ತಾರ, ನಾವು ಅದನ್ನ ಕರೆದ್ರ ಆತ್ ತಗೋರಿ.
ಹಾಂ, ಈಗೀಗಂತೂ ಎರಡು ಹೆಸರು ಇಡ್ತಾರ, ಒಂದು ಸಾಲ್ಯಾಗ ಹಚ್ತಾರ, ಇನ್ನೊಂದು ಮನ್ಯಾಗ ಕರಿತಾರವ. ಮತ್ತೇನು ಕರಿತಾರ ಕರೀಲಿ ಬಿಡು, ನೋಡೋಣ. ನಾವು ಸಣ್ಣವ್ರು, ನಮ್ಮ ಮಕ್ಳು ಸಣ್ಣವ್ರಿದ್ದಾಗ ಅವಿ ಅವಕ ಪುಟ್ಟಿ ಇಂಥವು ಕರಿತಿದ್ವಿ. ಈಗೇನು ಕರಿತಾರನ ನೋಡ್ಬೇಕು.
ಈಗ ಸ್ವೀಟಿ ಸ್ವೀಟು ಇವು ಭಾಳ ಆಗ್ಯಾವ್ರಿ.
ಏ, ಅವೆಲ್ಲ ನಮ್ಮ ಮನ್ಯಾಗ ಹೊಂತದಿಲ್ಲ ತೆಗಿವ.
ನೋಡೋಣ್ರಿ ಅವ್ರ ಅಪ್ಪ ಅವ್ವ ಏನ್ ಕರಿತಾರ ಅದನ್ನ ಕರ್ಕೊಂತ ಹೋದ್ರ ಆತ. ಇಲ್ಲ ಅವ್ರ ಅಜ್ಜ ಅದಾನಲ್ಲ, ಸರಿ ಹೆಸರು ಇಡ್ತಾನ.
ಹಾಂ, ಇರ್ಲಿ ತಗೋ. ಸಂಜಿಕ ಮತ್ತೆ ಯಾರಿಗೆ ಹೇಳಕಿನಿ ಆ ಹುಡುಗಿಗೆ ಹೆಸರು ಇಡಾಕ?
ನಮ್ ಗಿರ್ಜಿಗೆ ಹೇಳಿದ್ರಾತ.
ಹೇಳಿದ್ರಾತಂಗಾರ ಆಕಿಗೆ ಒಂದು ಸೀರೆ ಬೇಕಲ್ಲ.
ಸೀರೆ ರೀ, ಆಕಿನ ಕರ್ಕೊಂಡು ಹೋಗಿ ಒಂದು ಕೊಡ್ಸ್ಕೊಂಡ್ ಬರ್ತೀನಿ ತಗೋರಿ.
ಆಕಿ ಬರಂಗಿಲ್ಲ, ಒಂದು ಕೆಲಸ ಮಾಡು, ನೀನು ರಾಮನ್ ಕರ್ಕೊಂಡು ಪ್ಯಾಟಿಗೆ ಹೋಗು, ಪ್ಯಾಟಿಗೆ ಹೋಗಿ ಒಂದು ಚಲೋ ಸೀರೆ ತಗೊಂಬಾ.
ಅಷ್ಟ ಮಾಡ್ತೇನೆ ತಡ್ರಿ ಹಂಗಾರ. ಅವ್ ಬಂದಂದ್ರ ಪಾಟಿ ಕರ್ಕೊಂಡು ಹೋಗ್ತೀನಿ, ಹಂಗ ಬರ್ತಾ ಏನಾರ ಸ್ವೀಟ್ ತಂದ್ರ ಆತ, ಹಿಟ್ ನಾದಿಟ್ಟು ಹೋಗ್ತೇನೆ ನೋಡ್ರಿ.
ಬೇಡ ಬೇಡ, ಹಿಟ್ಟದು ನಾನು ನಾತೇನಿ. ಈಗ ಅಡಿಗೆ ಮನೆಗೆ ಏನು ಕೆಲಸ ಐತೆ ನೋಡು, ನಾನು ಸೀತಾ ಮಾಡ್ತೇವೆ ಅಂತ. ಸಂಜೆ ಮುಂದೆ ನೀನು ಬಿಸಿ ಚಪಾತಿ ಮಾಡುವಂತ ತಗೋ, ಒಬ್ರು ಲಟ್ಸಿದ್ರೆ ಒಬ್ರು ಬೇಸಕ್ಕಾಕೈತಿ.
ಹಾ, ಹಂಗ ಮಾಡೋಣ ತಗೋರಿ. ಮತ್ತೆ ಈಕಿಗ ಆಕಿ ಮನಿ ಕೆಲ್ಸಕ್ಕೆ ಬರ್ತಾಳಲ್ರಿ ಆಕಿ ಸಾಕಮ್ಮಗ, ಮತ್ತೆ ಒಂದಿಷ್ಟು ಬರಕ್ ಹೇಳೋನೇನ್ರಿ?
ಹಾಂ, ಒಂದಿಷ್ಟು ಜಾಸ್ತಿ ಪಗಾರ ಕೊಡ್ತೇವೆ, ಇವತ್ತಿಂದ ಎಷ್ಟಾಕೈತೆ ರೊಕ್ಕ ಕೊಡ್ತೇವಿ, ಒಂದಿಟ್ಟು ಬಾರವ ಅಂತ ಹೇಳಿದ್ರತ್ ನೀಡಾಕ ಮತ್ತು ಉಂಡಿದ್ದದು ಎಲ್ಲಿ ಅದು ತೆಗ್ಯಾಕ ಆಸರ ಕಾಳ.
ಹಂಗಾರ ಫೋನ್ ಮಾಡಿ ಹೇಳ್ತೇನೆ ತಡ್ರಿ, ಬರ್ತಾ.
ನಡಿವ ಹಂಗಾರ, ಏನಾರು ಕೆಲಸ ನೋಡ್ತೇನೆ, ನೀ ರಾಮನ್ ಕರ್ಕೊಂಡು ಸೀರೆ ತೊಗೊಂಬಂದ್ಬಿಡು ಹೋಗು. ಮತ್ತೆ ಮಳಿ ಮಾರಿನ ದಿನ ಸಂಜೆಗೆ ಅದು ಮಳಿ ಬರಕ್ ನಿಲ್ತತಿ.
ರಾಮ ಇನ್ನೂ ಕೆಲ್ಸದಿಂದ ಬಂದಿಲ್ರಿ, ಈಗ ಫೋನ್ ಹಚ್ತೇನೆ, ಜಲ್ದಿನ ಬರಕ್ ಹೇಳ್ತೇನೆ.
ಹೌದಲ್ಲ? ಮತ್ತು ಈಗ ಸತೀಶ ಮತ್ತು ಆ ಹುಡುಗಿಗ ಮತ್ತು ಪ್ರೀತಿಗ ಅರ್ಬಿ ಅದು ಒಯ್ದಾನಿಲ್ಲ?
ಅಲ್ಲೇ ಅವ್ರನ್ನ ಕರ್ಕೊಂಡೋಗಿ ಕೊಡ್ಸಿ ಕರ್ಕೊಂಬ ಅಂತ ಹೇಳೇನ್ರಿ.
ಹಂಗಾರ ಅಡ್ಡಿಲ್ಲ,
ಬರ್ರಿ ಅತ್ತಿ, ಒಳಗೇನೈತಿ ಒಂದ್ ಸ್ವಲ್ಪ ನೋಡ್ಕೊಂಡು ಮುಂದಿನ ಮಾಡಕ್ ಬರ್ತೈತಿ.
ಬಾರ್ವಾ. ಎಷ್ಟದಾರಲ್ಲ ಅವರಿಬ್ರು ಸೇರಿ ನನ್ನನ್ನು ಬೈದು ಹೊರಗೆ ಹಾಕ್ಬಿಟ್ರು. ಬಿಡೋದಿಲ್ಲ ಅವ್ರನ್ನ ನಾನು ಮಾತ್ರ. ನಾನು ಅವ್ರ ಮೊದಲನೇ ಹೆಂಡತಿ, ನನ್ನನ್ನು ಹೆಂಗೆ ಬಿಡ್ತಾರ ಅವ್ರು? ಆಕೆ ಯಾವಕ್ಕೆ ಈಗ ಬಂದಾಳ ಅಂತಂದೇಳಿ ನನ್ನನ್ನು ಬಿಟ್ಬಿಡ್ತಾರ. ಏನೋ ಒಂದಿಷ್ಟು ಅವಾಗ ತಪ್ಪು ಮಾಡಿದ್ನಪ್ಪ, ಈಗ ಹಿಂಗೆ ಮಾಡಿದ್ರೆ ನಡೀತೈತೆನ? ಅವಾಗ ನನಗೂ ಏನಾರ ವಿಚಾರ ಇದ್ದು ಹಾಗಾಗಿ ಆಸ್ಟ್ರೇಲಿಯಾಕ್ಕೆ ಹೋಗಬೇಕಂತಂದೇಳಿ ಕುಂತಿದ್ದೆ. ಹಂಗಾಗಿ ಅವ್ರಿಷ್ಟನ್ನು ಬಿಟ್ಟು ಹೊರಗೆ ಬಂದೆ. ಇವ್ರಿಗೇನಾಗಿತ್ತು ದಾಡಿ ಕರ್ಯಾಕ? ಹೇಳಕ್ ಬರ್ತೈತಿಲ್ಲ, ಮನೆ ಸುಸಿ ಅದಿಯವ ನೀನು, ಹಿಂಗೆಲ್ಲ ಹೋಗಬೇಡ, ಮತ್ತು ನೋಡು ಭಾಳ ತ್ರಾಸ ಆಕೈತಿ ನಾಳೆ ಅಂತೇಳಿ, ಮನೆ ಹೊಸ್ಲ ದಾಟಿದೆ ಅಂದ್ರೆ ಇನ್ಮೇಲೆ ನಿಂಗೆ ಈ ಮನೆ ಒಳಗೆ ಪ್ರವೇಶ ಇಲ್ಲ ಅಂತಂದೇಳಿ ನನಗೆ ಧಮಕಿ ಹಾಕ್ತಾರ. ಅಷ್ಟಲ್ಲ, ನಮ್ಮ ಅಪ್ಪ ಅವನ್ನ ನನ್ನ ವಿರುದ್ಧ ಎತ್ ಕಟ್ಬಿಟ್ರು. ನನ್ನ ಪರಿಸ್ಥಿತಿ ಎಲ್ಲೂ ಹೋಗಕ್ಕೆ ಬರ್ಲಾರ್ದಂಗೆ ಆಗ್ಬಿಟ್ಟೈತೆ ನೋಡು. ಕೈಯಾಗ ರೊಕ್ಕರ ಇಲ್ಲ, ಎಲ್ಲಿ ಹೋಗ್ಲು ಏನು ಮಾಡ್ಲು? ಇವನ್ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಬೀದಿಗೆ ಬೀದಿಗೆ ಎಳಿತಾನೆ.
May I come in madam?
ಯಾರು ಬರ್ರಿ ಒಳಗ.
Good morning ma'am.
ಹಾಂ ಹೇಳ್ರಿ.
ಮೇಡಮ್, ಅದು ನಿಮ್ಮದು ಅಮೌಂಟು ಇವತ್ತಿಗೆ ಮುಗಿತೈತ್ರಿ.
ಇನ್ನು ಇವತ್ತಿಗೆ ಮುಗಿತೈತಿ?
ಹ್ಞೂ ರೀ ಮೇಡಮ್ ಅವರ, ನೀವೇನಾರ ಮತ್ತೀಗ ಇವತ್ತಿಂದ ಎಷ್ಟು ದಿವಸ ಇರ್ಬೇಕಂತ ಅನ್ಕೊಂತೀರಿ ಅಷ್ಟು ಅಮೌಂಟ್ ಕೊಟ್ಬಿಟ್ರೆ ಮತ್ತು ಮುಂದೆ ನೀವು ಇರ್ಬೋದು ರೀ.
ಈಗ ಸದ್ಯಕ್ಕೆ ನನ್ನ ಅಂತಲ್ಲಿ ರೊಕ್ಕಿಲ್ರಿ.
ಅಂದ್ರೆ ನೀವು ಇವತ್ತು ಖಾಲಿ ಮಾಡ್ಬೋದು ರೀ ಮೇಡಮ್ ಅವರ.
ಅಲ್ಲ, ನಿಮ್ಗೊಂದು ಸ್ವಲ್ಪ ಮಾನವೀಯತೆ ಮನುಷ್ಯತ್ವ ಅನ್ನೋದೈತಾ ಇಲ್ಲ?
ಯಾಕ್ರಿ ಮೇಡಮ್ ಅವರ ಹಂಗಂತೀರಿ?
ಅಲ್ಲ, ನಾನು ಲಾಸ್ಟ್ ವೀಕ್ ಫಾರಿನ್ ಹೊಂಟಿದ್ದೆ, ಅವಾಗ ಇನ್ನೂ ಒಂದು ವಾರ ಆಗೋಷ್ಟು ಪೇಮೆಂಟ್ ನಿಮ್ಮ ಹತ್ರ ಇತ್ತು. ನಿಮ್ಮ ಹತ್ರ ನೀವು ಕೇಳಿದಾಗ ನಾನೇನಂದೆ, ಉಳಿದಿದ್ದೆಲ್ಲ ದುಡ್ಡು ನಿಮ್ಮ ಹತ್ರನೇ ಇಟ್ಕೊಳ್ರಿ ನೋಡ್ತೇನೆ ನಾನು ಅಂತ ಅಂದಿದ್ದೆ. ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟು ಒಂದು ವಾರಕ್ಕೆ ಆಗುವಷ್ಟು ಪೇಮೆಂಟ್ ನಿಮ್ಮ ಹತ್ರನ ಬಿಟ್ಟು ಹೊಂಟಿದ್ದೆ. ಆದ್ರೆ ಈಗ ನೀವು ಒಂದು ದಿವಸ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಈಗ ಖಾಲಿ ಮಾಡ್ರಿ ಅಂತ ಹೇಳ್ತಿರಲ್ಲ, ನಿಮ್ಗೇನಿದೆ ಏನಂತ ತಿಳ್ಕೊಬೇಕು ನಾನು? ನಿಮ್ಗೇನಾರ ಒಂದು ಸ್ವಲ್ಪ ನಿಯತ್ತ ಅನ್ನೋದೈತಾ ಇಲ್ಲ?
ನೋಡ್ರಿ ಮೇಡಮ್ ಅವರ, ನಾವು ಯಾರ್ದು 1 ರೂಪಾಯಿ ಇಸ್ಕೊಳ್ಳೋದಿಲ್ರಿ, ನಮ್ಮ ಕಡೆಯಿಂದನೂ 1 ರೂಪಾಯಿ ಯಾರ ಹತ್ರನೂ ಬಿಡೋದಿಲ್ರಿ. ಅವತ್ತ ನಾವು ನಿಮ್ಗೆ ಹೇಳಿದ್ರಿ, ನಿಮ್ಮ ದುಡ್ಡು ನಮಗೆ ಬ್ಯಾಡ್ರಿ, ನಿಮ್ಮ ಅಕೌಂಟ್ ನಂಬರ್ ಕೊಟ್ಬಿಡ್ರಿ, ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳಿ. ನೀವ ಇಲ್ಲ ಈಗ ಸದ್ಯಕ್ಕೆ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗ ಬಂದಾಗ ಒಂದು ವೀಕ್ ಇಲ್ಲೇ ಆರಾಮಾಗಿ ಇದ್ದು ಹೋಗ್ತೀನಿ ಅಂತ ಹೇಳಿ ಅಂದಿದ್ರಿ. ಮತ್ತೆ ನೀವು ಅವತ್ತ ಮಾರೋ ದಿವಸದಿಂದ ಬಂದ್ರಿ. ನಾವು ಹಂಗೆ ನೋಡ್ಬೇಕಂತ ಅಂದ್ರೆ ಮಾನವೀಯತೆ ದೃಷ್ಟಿಯಿಂದ ಅವತ್ತೇನು ಖಾಲಿ ಮಾಡಿದ್ರಲ್ಲ ಅದನ್ನೇ ನಾವು ನಿಮಗೇನು ಕನ್ಸಿಡರ್ ಮಾಡಿಲ್ರಿ. ನಿಮ್ದು ಬೇಕಂದ್ರೆ ಇವತ್ತು ಒಂದು ದಿವಸ ಐತ್ರಿ, ಇವತ್ತು ಇಲ್ಲಿ ಇರ್ರಿ, ನಾಳೆಯಿಂದ ಖಾಲಿ ಮಾಡ್ಬೇಕಾಗ್ತೈತ್ರಿ.
ಅಲ್ಲ, ಒಂದೆರಡು ದಿವಸ ಇರಕ್ಕೆ ನನಗೆ ಟೈಮ್ ಕೊಟ್ರೆ ನಿಮ್ಗೇನಾಗ್ತೈತಿ? ಆಮೇಲೆ ನಾ ಏನಾರು ವ್ಯವಸ್ಥೆ ಮಾಡ್ಕೊಂತೇನೆ.
ಇಲ್ರಿ ಮೇಡಮ್ ಅವ್ರ, ನಮ್ಮ ಹೋಟೆಲ್ ರೂಲ್ಸ್ ಪ್ರಕಾರ ಹಂಗೆಲ್ಲ ಮಾಡಕ್ ಬರೋದಿಲ್ರಿ. ಏನೋ ನೀವು ಸ್ವಲ್ಪ ಇಷ್ಟು ದಿವಸದಿಂದ ಜಾಸ್ತಿ ನಮ್ಮ ಹೋಟೆಲ್ನಾಗ ಅದಿರಿ, ನಮ್ಮ ಲಾಡ್ಜ್ ಮಾಡ್ಕೊಂಡು ಅಂತ ಹೇಳಿ ನಿಮ್ಮ ಹತ್ರ ಒಂದು ಸ್ವಲ್ಪ ನಾರ್ಮಲ್ ಆಗಿ ಕೂಲ್ ಆಗಿ ಮಾತಾಡಕ್ ಬಂದಿರಿ. ಯಾಕಂದ್ರೆ ನಾವು ಭಾಳ ಮಂದಿಗೆ ಪೇಮೆಂಟ್ ಮಾಡೋದಿರ್ತೈತ್ರಿ. ಈಗ ರೂಮ್ ಕ್ಲೀನ್ ಮಾಡೋರ್ಗಾತು, ಸ್ವೀಪರ್ ಅಥವಾ ಅವ್ರು ಇವರು ಎಲ್ಲಾರ್ಗೂ ಮಾಡೋದಿರ್ತೈತ್ರಿ ನಾವು. ಆಮೇಲೆ ರೂಮ್ ಬಾಯ್ ಅಂತ ಇರ್ತಾರ್ರಿ, ಅದು ನಾವು ಮ್ಯಾನೇಜರ್ಸ್ ಇರ್ತಾರ, ಎಲ್ಲಾರ್ಗೂ ಮತ್ತೆ ರೊಕ್ಕ ಕೊಡ್ಬೇಕ್ರಿ. ಈಗ ನೀವೆಲ್ಲ ಹಿಂಗೆ ಒಂದ್ ದಿವಸ 2 ದಿವಸ ಅಂತ ಅಂದ್ರೆ ಒಂದೊಂದು ದಿವಸಕ್ಕೆ ನಮ್ಗೆ ಒಂದೊಂದು 1,500-2,000 ರೂಪಾಯಿ ಲಾಸ್ ಆಗ್ಬಿಡ್ತು ಅಂತ ಅಂದ್ರೆ ನಾವೇನ್ ಮಾಡೋಣ್ರಿ? ಒಂದ್ ದಿವಸಕ್ಕೆ ನಾವೇನಾರ ನಮ್ದು ಈ ಬಾತ್ರೂಮ್ ರೂಮ್ ಅದು ಕ್ಲೀನ್ ಮಾಡಕ್ ಹುಡುಗರ್ನ ಕಳ್ಸಿಲ್ಲ ಅಂದ್ರೆ ನೀವು ಜಗಳ ಮಾಡ್ತೀರಿ. ಮತ್ತು ಏನಾರ ಒಂದು ಸ್ವಲ್ಪ ಗಲೀಜಿತ್ತು ಅಂತ ಅಂದ್ರೆ ಬಿಡೋದಿಲ್ರಿ. ಬೆಡ್ಶೀಟ್ ಗಿಡ್ಶೀಟು ಎಲ್ಲ ನೀಟಾಗಿ ನಾವು ವಾಶ್ ಮಾಡಿ ಕಳಿಸ್ತೇವ್ರಿ. ಏನಾರ ನಿಮಗೆ ಪ್ರಾಬ್ಲಮ್ ಆಗೈತೇನ್ರಿ ಇಲ್ಲೇ ಹೇಳ್ರಿ. ಮತ್ತು ನಿಮ್ಗೆ ಒನ್ ಟೈಮ್ ಫುಡ್ಡು ನಾವು ನೈಟ್ ಫ್ರೀ ಕೊಡಾಕತ್ತೇವ್ರಿ. ನೀವು ನಮ್ಗೆ ಇಲ್ಲೇ ರೆಗ್ಯುಲರ್ ಕಸ್ಟಮರ್ ಇರೋದ್ರಿಂದ ನಾವು ನಿಮಗೆಲ್ಲ ಫ್ರೀ ಬಿಟ್ಟಿದ್ವಿ. ಈಗ ನೀವು ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಮತ್ತೆ ಇನ್ನೂ ಜಾಸ್ತಿ ನಮ್ಗೆ ಏನು ಮಾಡಕ್ಕೆ ಆಗಂಗಿಲ್ರಿ. ಇದು ನಮ್ದು ಬಿಸ್ನೆಸ್ ಅಷ್ಟೇ ನೋಡ್ತೇವ್ರಿ ನಾವು, ಯಾವುದೇ ರೀತಿ ಸಂಬಂಧಗಳಿಗೆ ಬೆಲೆ ಕೊಡೋದಿಲ್ಲ ರೀ. ಮನೆ ಒಳಗಡೆ ಮಾತ್ರ ಸಂಬಂಧಕ್ಕೆ ಬೆಲೆ ರೀ. ಈ ಹೊರಗಡೆ ಎಲ್ಲ ನಾವು ಬಿಸ್ನೆಸ್ನ ಬಿಸ್ನೆಸ್ ರೀತಿಯಿಂದ ನೋಡ್ತೇವ್ರಿ ಮೇಡಮ್. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಹತ್ರ ದುಡ್ಡಿದ್ರೆ ಅಮೌಂಟ್ ಕಟ್ಟಿಬಿಟ್ಟು ನೀವು ನಾಳೆಯಿಂದ ಕಂಟಿನ್ಯೂ ಮಾಡ್ರಿ. ಇಲ್ಲ ಅಂದ್ರೆ ನಾಳೆ 12 o'clock ವರೆಗೂ ನಿಮ್ಗೆ ಟೈಮ್ ಕೊಡ್ತೇನೆ ರೀ, ನೀವು ಖಾಲಿ ಮಾಡಕ್ಕೆ ಅಡ್ಡಿ ಇಲ್ರಿ. ಇದೇ ಮ್ಯಾಟರ್ ಬಗ್ಗೆ ಜಾಸ್ತಿ ಮಾತಾಡಕ್ಕೆ ನನ್ನ ಹತ್ರ ಆಗಂಗಿಲ್ರಿ. ನಾನು ನಿಮ್ಗೆ ಬರ್ತೀನಿ. ಆದಷ್ಟು ಜಲ್ದಿ ನಮ್ಗೆ ದುಡ್ಡು ಅರೇಂಜ್ ಮಾಡಿ ಕಟ್ಬಿಟ್ರೆ ನೀವು ಕಂಟಿನ್ಯೂ ಆಗಿ ಇಲ್ಲಿ ಇರ್ಬೋದು. ಇಲ್ಲ ಅಂದ್ರೆ ಪ್ಲೀಸ್ ದಯವಿಟ್ಟು ಖಾಲಿ ಮಾಡ್ರಿ. ಯಾಕಂದ್ರೆ ನಮ್ದು ಸ್ವಲ್ಪ ರೆಪ್ಯೂಟೆಡ್ ಲಾಡ್ಜ್ ಆಗಿರೋದ್ರಿಂದ ಯಾರು ಬಂದು ಹೋಗಿ ಮಾಡ್ತಾನೆ ಇರ್ತಾರೆ. ಈಗ ರೂಮ್ಸು ಫುಲ್ ಆಗ್ಯಾವ್ರಿ, ಯಾರಿಗೂ ಖಾಲಿ ಇಲ್ರಿ. ಎಷ್ಟೊಂದು ತನಕ ನಾ ಹೊಳ್ಳಿ ಕಳ್ಸೇನ್ರಿ. ಈಗ ನಿಮ್ಗೆ ಹಂಗೆ ಫ್ರೀ ಕೊಟ್ಬಿಟ್ರೆ ನನಗೆ ಲಾಸ್ ಅಲ್ರಿ. ಇಲ್ಲೇ ನಮ್ಗೆ ಹೆಚ್ಚಾಗಿ ಬರೋರೆಲ್ಲರೂ ಫಾರಿನ್ ಡೆಲಿಗೇಟ್ಸ್ ರೀ. 2000 ಅಲ್ಲ 5000 ಕೇಳಿದ್ರು ಕೊಡ್ತಾರ್ರಿ. ನೋಡ್ರಿ ಮೇಡಮ್ ಅವ್ರ, ನೀವು ಬೇಕಂದ್ರೆ ಕೊಡ್ತೀರಂದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಎಲ್ಲಾರು ಅರೇಂಜ್ ಮಾಡ್ಕೊಂಡು ನೀವು ಹೋಗ್ಬೋದ್ರಿ. ಆದ್ರೆ ಫ್ರೀ ಮಾತ್ರ ಇಲ್ಲಿ ಇರಕ್ಕೆ ನಾವು ಬಿಡೋದಿಲ್ರಿ, ಒಂದ್ ದಿವಸನೂ ಬಿಡಂಗಿಲ್ರಿ. ನಾಳೆ 12 ಗಂಟೆ ತನಕ ನಿಮ್ಗೆ ಟೈಮ್ ಐತ್ರಿ, ಖಾಲಿ ಮಾಡ್ರಿ.
ಎಷ್ಟು ಸೊಕ್ಕಿ ಮ್ಯಾನೇಜರಿಗ. ಥು, ಏನು ಒಂದು ದಿವಸ ಇಲ್ಲಿ ಇರಾಕ್ ಕೊಟ್ರೆ ಇವಂದೇನು ಗಂಟು ಕರೆದು ಬಿಡ್ತೈತೆನ. ಈಗ ನಾ ಎಲ್ಲಿ ಹೋಗ್ಲಿ, ಏನು ಮಾಡಲಿ? ನನ್ನ ಅಂತಲ್ಲಿ ದುಡ್ಡೂ ಇಲ್ಲ. ಅವ್ನು ಯಾವನ ಪ್ಯಾದೆ ಸಿಕ್ಕಿದ್ದ, ಏನಾನ ಮಾಡಿ ಒಂದಿಷ್ಟು ದುಡ್ಡು ಜೋಡಿಸ್ಕೊಂಡಿದ್ದೆ. ಈಗ ಮತ್ತೆ ಅವನಿಗೆ ಕಾಂಟ್ಯಾಕ್ಟ್ ಮಾಡಿ ನಾ ಇಲ್ಲದೇನಿ ಅಂತ ಅಂದ್ರೆ ಅವ ಬೇರೆ ರೀತಿಯಿಂದಾನೇ ಯೋಚನೆ ಮಾಡಕ್ಕೆ ಚಾಲು ಮಾಡಿಬಿಡ್ತಾನ. ಅವನು ಒಂಥರ ಮೋಸ ಮಾಡೋನು ಇದ್ದಂಗೆ ಅದಾನ. ಹಾಗಾಗಿ ನನ್ನನ್ನು ಬಳಸ್ಕೊಂಡ. ಈಗ ನೋಡು, ಒಂದೊಂದ್ಸರಿ ಫೋನ್ ಮಾಡಿದ್ರೆ ಫೋನೇ ಎತ್ತೋದಿಲ್ಲ. ಹೋಗ್ಲಿ, ನಾ ಅಲ್ಲಿ ಹೋಗಿ ಮುಟ್ಟೆನೋ ಇಲ್ಲೋ ಏನೇನೂ ಇಲ್ಲ ಅವನಿಗೆ ತಲೆ ಒಳಗೆ. ರಿಟರ್ನ್ ಫೋನು ಮಾಡಲಿಲ್ಲ. ಅವನು ಒಂದು ರೀತಿಯಿಂದ ನೋಡಿದ್ರೆ ಮೋಸಗಾರನ ಅನ್ನಿಸ್ತಾನ. ನಾನು ಅವನು ನಂಬಿ ಇಷ್ಟೆಲ್ಲ ಮಾಡಿದೆ. ಛೇ, ಯಾರು ನಂಬಿದ್ರು ಎಲ್ಲರೂ ಮೋಸ ಮಾಡೋರು ನನಗೆ ಸಿಕ್ಕಿದ್ದು. ಈಗ ಹೆಂಗಪ್ಪ ನಾಳೆ ದುಡ್ಡು ಕಟ್ಲಿ ನಾನು? ಎಲ್ಲಿ ಹೋಗ್ಲಿ, ಏನು ಮಾಡಲಿ, ಏನು ಮಾಡಲಿ? ಹೊಳ್ಳಿಗ ಹ್ಯಾರಿ ಮನೆಗೆ ಹೋದ್ರೆ ಅವನು ಸೇರಿಸ್ಕೊಳ್ಳೋದಿಲ್ಲ. ನಾನು ಮೊನ್ನೆ ಹೋದಾಗ ನಾಯಿಗೆ ಉಗ್ದಂಗೆ ಉಗ್ದು ಕಳ್ಸಾನ. ಇನ್ನೇನಾರ ಆದ್ರೆ ನಾಯಿಗೆ ಹೊಡೆದಂಗೆ ಹೊಡೆದು ಕಳಿಸ್ತಾರೆ. ನಾನೇನ ಅವತ್ತು ನನ್ನ ತಪ್ಪು ಮುಚ್ಚಾಕೊಳಕ ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತೇಳಿ ಹೆದರ್ಸಿ ಬಂದೆ. ಈಗ ಮತ್ತೆ ಹೊಳ್ಳಿ ಹೋದ್ರೆ ಏನು ಮಾಡ್ತಾರೆ? ನನ್ನನ್ನು ಒಳಗೆ ಹಾಕಿಸ್ಬಿಡ್ತಾರೆ. ಯಾಕಂದ್ರೆ ಮೊದಲು ನನ್ನ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ. ಈಗ ಇಲ್ಲಿಗೆ ಬಂದ್ಮೇಲಿಂದ ಎಲ್ಲ ಮ್ಯಾಟರು ಅವ್ನು ಯಾವನ ಒಂದು ಸತೀಶ, ಅವ್ನಿಗೆ ಗೊತ್ತೈತಿ. ಅವನೇನಾರ ಹೋಗಿ ಪೊಲೀಸ್ ಸ್ಟೇಷನಿಗೆ ಪ್ರೊಡ್ಯೂಸ್ ಮಾಡಿಬಿಟ್ಟ ಅಂದ್ರೆ ನಾನು ಒಳಗೆ ಕಂಬಿ ಎಣಿಸ್ಬೇಕು. ಏನು ಮಾಡಲಿ? ನಮ್ಮ ಮನ್ಯಾಗಾರ ನಮ್ಮ ಅಪ್ಪ ಅವ್ವ ಬರಕ ಹೋಗಬೇಡ ಅಂತ ಅಂದ್ಬಿಟ್ಟಾರ. ಏನು ಮಾಡಲಿ ಈಗ? ಛೇ, ನಾನು ಒಂದು ಸ್ವಲ್ಪ ದಿವಸ ಇವರು ಇಲ್ಲಿ ಇರಾಕ್ ಕೊಡ್ತಾರಂತ ಅನ್ಕೊಂಡಿದ್ದೆ. ನೀವು ಇಷ್ಟು ಜಲ್ದಿ ಬಿಟ್ಟು ಬಿಡ್ತಾನಂತ, ಇಷ್ಟು ದಿವಸ ಅಂದ್ರೆ ಇಷ್ಟು ಜಲ್ದಿ ನನ್ನನ್ನು ಹೊರಗೆ ಹಾಕ್ತಾನಂತ ಗೊತ್ತಿರಲಿಲ್ಲ. ಈಗ ಏನು ಮಾಡಲಿ? ನನಗಿಲ್ಲಿ ಯಾರೂ ಪರಿಚಯ ಇಲ್ಲ, ಯಾರಿಗೆ ಮೀಟ್ ಮಾಡಲಿ? ಹಾಂ, ಆಕಿ ನನ್ನ ಫ್ರೆಂಡ್ ಕಾವ್ಯ. ಬೇಡ ಬೇಡ, ಕಾವ್ಯ ಬೇಡ, ಆಕೇನು ಹೆಲ್ಪ್ ಮಾಡಂಗಿಲ್ಲ. ಶ್ವೇತಾಗ ಬಟ್ಟೆ ಆಗ್ಬರ್ಲೇನಾ? ಹಾಂ ಹೌದು, ಆದ್ರೆ ಅವ್ರ ಮನೆ ಭಾಳ ಸಣ್ಣದೈತಲ್ಲ. ಆಕೀಗ ನಾನು ಹೆಂಗಿದ್ರು ನನ್ನ ಗಂಡನ ಬಗ್ಗೆ ಎಲ್ಲ ಹೇಳ್ಬಿಟ್ಟೇನಿ. ಈಗ ನಾನು ಫಾರಿನಿಗೆ ಹೊಂಟೇನಿ ಅಂತ ಹೇಳೇನ ಆಕೀಗ. ಆದ್ರೆ ಆಕಿ ನಾ ಮತ್ತೆ ಫಾರಿನ್ಗೆ ಹೋಗೋದು ಬಿಟ್ಟು ಇಲ್ಲಿ ಹೊಳ್ಳಿ ಬಂದೇನಿ ಅಂತಂದ್ರೆ ಏನು ತಿಕ್ಕೊಂತಾಳ? ಹಾಂ, ಆಕಿನ ಬೇರೆ ನಾ ಫಾರಿನಿಗೆ ಕರ್ಕೊಂಡು ಹೋಗ್ತೇನೆ ಅಂತಂದು ಹೇಳಿ ಅಂದ್ಬಿಟ್ಟಿದ್ದೆ. ಏನೇನೋ ಆಗಿ ಆಕಿ ಬರಲಿಲ್ಲ. ಈಗ ಆಕಿ ನಾ ಏನಾರ ಹೇಳಿದ್ರ ನಾನಾ ಸುಳ್ಳು ಅಂತ ಅನ್ನೋಗಿಲ್ಲ. ಏನು ಮಾಡಲಿ? ಇಲ್ಲ ಬೇಡ, ನಮ್ಮ ಅಪ್ಪ ಒಂದು ಮನೆಗೆ ಹೋಗ್ತೇನೆ. ಅವರು ಸೇರ್ಸ್ಕೊಂತಾರ ಬಿಡ್ತಾರ ಗೊತ್ತಿಲ್ಲ. ಯಾರು ಕರಗ್ಲಿ, ಯಾರು ಮನಸ್ಸು ಕರಗ್ಲಿ ಬಿಡಲಿ, ಅಪ್ಪ ಒಂದು ಕರಳು ಕರಗ್ತತಿ. ತಪ್ಪಾತು, ನನ್ನನ್ನು ಕ್ಷಮಿಸ್ಬಿಡ್ರಿ ಅಂತಂದು ಹೇಳಿ ಕೇಳ್ಕೊಂಬಿಡ್ತೇನೆ. ಅಂದ್ರೆ ಏನಾಕೈತಿ ನೋಡೋಣ. ಈಗ ನನಗೆ ಅವರ ದಿಕ್ಕು. ಮುಂದಿಂದ ಮುಂದೆ ಅವ್ರಿಗೆ ಏನಾರ ಮಾತಾಡಿ ಹೆಂಗಾರ ಮಾಡಿ ಮತ್ತೆ ನಂದು ಈ ಹ್ಯಾರಿ ಮನೆಯವ್ರ ಮೇಲೆ ಎತ್ತು ಕಟ್ಟಿ ಅವ್ರನ್ನ ದುಡ್ಡು ವಸೂಲಿ ಮಾಡಿ ನನಗೆ ಜೀವನ ಮಾಡಕ್ಕೆ ಒಂದಿಷ್ಟು ಜೀವನಾಂಶ ಕೇಳಿ ಹೆಂಗಾರ ಮಾಡಿ ನನ್ನ ಜೀವನನ ಒಂದು ದಡ ಸೇರಿಸ್ರಿ ಅಂತ ಕೇಳ್ಕೊಬೇಕು. ಹೌದು, ಹೆಂಗಿದ್ರು ಈಗ ನನ್ನ ಗಂಡನ ಮನೆಯವರಲ್ಲ, ನಮ್ಮ ಅಪ್ಪ ಅವ್ರಿಗೆ ರೊಕ್ಕ ಕೊಟ್ಟಿದ್ದ. ಹಾಂ ಹೌದು, ತಡಿ ಹಂಗ ಮಾಡೋಣ. ಅವ್ರಿಗೇನು ಬಿಟ್ಟು ಬಂದಿತ್ತೇನ ನಾನು ಈ ಮನೆಯೊಳಗೆ ಮದುವೆ ಆಗಿದ್ದಕ್ಕೆ ಅವ್ರಿಗೆ ಅಷ್ಟೆಲ್ಲ ರೊಕ್ಕ ಬಂದಿದ್ದು. ಇಲ್ಲಾಂದ್ರೆ ಮುಂಚೆ ಎಲ್ಲಿತ್ತು ಮನ್ಯಾಗ ರೊಕ್ಕ? ಹಾಂ, ನಾನು ಮದುವೆಯಾಗ ಹೋದ್ಮೇಲೆ ಅಲ್ಲ, ನಮ್ಮ ಮಾವ, ನಮ್ಮ ಅತ್ತಿ, ನಮ್ಮ ಅತ್ತಿ ಅಂತ ನೋಡ್ತು, ನಮ್ಮ ಮಾವ, ನನ್ನ ಗಂಡ ಎಲ್ಲ ಸೇರಿ ರೊಕ್ಕ ಕೊಟ್ಟಿದ್ದವ್ರಿಗೆ. ಹಂಗಾಗಿ ಇಷ್ಟು ದೊಡ್ಡ ಮನೆ ಕಟ್ಟಿಸ್ಕೊಂಡು ಆರಾಮಾಗ ಅದಾರ.
ಹೋಕೆನ್ ತಡಿ, ಅಲ್ಲೇ ಹೋಕೆನ್. ಹಂಗೇನಾರ ಹೆಚ್ಚು ಕಡಿಮೆ ಮಾತಾಡಿದ್ರೆ ಅವ್ರು ಈ ಮಾತು ಮಾತಾಡ್ತೇನೆ. ನನ್ನಿಂದನ ಅಲ್ಲ ಅವ್ರು ಇಷ್ಟು ಶ್ರೀಮಂತರಾಗಿದ್ದ. ನಾನ ಒಂದ್ ವೇಳೆ ಇವ್ರನ್ನ ಮದುವೆ ಆಗಿದ್ದಿಲ್ಲ ಅಂದಿದ್ರೆ ಅವರೇ ಶ್ರೀಮಂತರಾಕಿದ್ರು. ಹೌದು, ಹಂಗ ಮಾಡ್ತೇನೆ, ಅಲ್ಲೇ ಹೊಕ್ಕೇನಿ. ಹೋಗ್ತಾ ಈ ಡ್ಯಾಮೇಜರಿಗೆ ಒಂದು ಹಂಗ ಹಿಂಗ ಬೈದು ಹೋಗೋದಿಲ್ಲ ಇವನ್ನ. ತಡಿ, ಇವನಿಗೆ ಬಾಯಿ ಸಿಕ್ಕಂಗೆ ಉಗುದ ಹೊಕ್ಕೇನಿ. ಇನ್ನೊಮ್ಮೆ ಯಾರಿಗೂ ಏನೋ ಅಂತಿರ್ಬಾರ್ದು. ಈ ಮ್ಯಾನೇಜರ್ ಅಲ್ಲಿ ಇವನು ಡ್ಯಾಮೇಜರ್, ಇವನ್ ಇದಕ್ಕೆ ಡ್ಯಾಮೇಜ್ ಮಾಡೋಕೆ ನಾನು ನೋಡ್ತಿರ್ಬೇಕಂದ್ರೆ. ಅಷ್ಟಲ್ಲ, ಗೂಗಲ್ದಾಗ ಅದು ಈ ಹೋಟ್ಲ್ ಬಗ್ಗೆ ಬ್ಯಾಡ್ ಒಪಿನಿಯನ್ ಕೊಡ್ತೇನೆ, ನೆಗೆಟಿವ್ ಪಾಯಿಂಟ್ಸ್ ಕೊಡ್ತೇನೆ, ರೇಟಿಂಗ್ಸು ಕಮ್ಮಿ ಕೊಡ್ತೇನೆ. ಇವ್ರ ಬಗ್ಗೆ ಅಪಪ್ರಚಾರ ಮಾಡಿ ಇವ್ರ ಲಾಡ್ಜಿಂದ ಮಾನ ಮರ್ಯಾದೆ ತೆಗೆದಿರ್ತೀನಿ. ಏನು ಬರೀ ಇವ್ರಿಗೆ ಫಾರಿನ್ ಡೆಲಿಗೇಟ್ಸ್ ಅಷ್ಟೇ ಬರ್ತಾರಂತ, ನನ್ನನ್ನು ಒಂದು ದಿವಸ ಫ್ರೀ ಇರಾಕ್ ಬಿಟ್ಬಿಟ್ರೆ ಇವನಿಗೆ ಲಾಸ್ ಆಗ್ಬಿಡ್ತೈತಂತ ಮಾಡ್ತೇನೆ. ಇವನಿಗೆ ಸುಮ್ಮನೆ ಬಿಡೋಂಗಿಲ್ಲ. ಇವನಿಗೆ ಹಂಗ ಹಿಂಗಲ್ಲ, ಬೀದಿಗೆ ಬೀದಿಗೆ ಎಳಿತೇನೆ. ನನಗೆ ಯಾರು ಮೋಸ ಮಾಡ್ಯಾರ, ಯಾರು ನನಗೆ ಈ ಪರಿಸ್ಥಿತಿ ಕಾರಣ ಅಲ್ಲ, ಅವ್ರನ್ನ ಎಲ್ಲಾರನ್ನೂ ಬೀದಿಗೆ ಎಳಿತೇನೆ. ಆದ್ರೆ ಈಗ ಸದ್ಯಕ್ಕೆ ನನ್ನ ಪರಿಸ್ಥಿತಿ ಕೆಟ್ಟೈತಿ. ಒಮ್ಮೆ ನಮ್ಮ ಅಪ್ಪ ಅಮ್ಮನ ಮನೆ ಸೇರ್ಕೊಂಡ ಮೇಲೆ ಅವ್ರದ್ದು ಆಸ್ತಿ ಗೀಸ್ತಿ ಎಲ್ಲಾನು ನನ್ನ ಹೆಸರಿಗೆ ಬರ್ಸ್ಕೊತೇನೆ. ಅಷ್ಟಲ್ಲ, ಈ ಹ್ಯಾರಿ ಮನೆ ಕಡೆಯಿಂದನೂ ನನಗೆ ಆಸ್ತಿ ಬರ್ಬೇಕು. ಹಂಗೆ ನಮ್ಮ ಅಪ್ಪ ಅವನ್ನ ಎತ್ತು ಕಟ್ತೇನೆ, ಮಾಡ್ತೇನೆ. ಎಲ್ಲ ಕಡೆಯಿಂದನೂ ತೊಗೊಂಡು ಆಮೇಲೆ ಅವ್ರನ್ನೆಲ್ಲಾರನ್ನೂ ಬರಬಾದ್ ಮಾಡಿ ಇಟ್ಟಿಲ್ಲ ಅಂದ್ರೆ ನನ್ನ ಹೆಸರು ಸುಮಾನ ಅಲ್ಲ. ಇಲ್ಲೆಲ್ಲ ಒಂದು ಲೆವೆಲಿಗೆ ಬಂದ ಮೇಲೆ ಆ ಮೈಕ್ ಕೈ ತಗೋತೇನೆ. ಮೈಕು ಮಮತಾ ಇಬ್ರು ಸೇರಿ ನನಗೆ ಮೋಸ ಮಾಡಿದ್ರಲ್ಲ, ಅವ್ರನ್ನೂ ಸುಮ್ಮನೆ ಬಿಡೋದಿಲ್ಲ. ಇವತ್ತಿನ ಈ ಪರಿಸ್ಥಿತಿಗೆ ಕಾರಣನ ಅವರು. ನನ್ನ ಈ ಪರಿಸ್ಥಿತಿ ಬರಬೇಕು ಅಂತ ಅಂದ್ರೆ ಈ ಮೈಕು ಮಮತಾ ಹ್ಯಾರಿ. ಅಷ್ಟೇ ಮಾಡ್ತೀನಿ. ನಮ್ಮ ಅಪ್ಪ ಅವನ ಮನೆಗೆ ಹೋಗಿ ಅವ್ರ ಆಸ್ತಿ ಇಷ್ಟನ್ನು ನನ್ನ ಹೆಸ್ರಿಗೆ ಬರ್ಸ್ಕೊಳ್ತೀನಿ. ಈಗ ಸದ್ಯಕ್ಕೆ ಮನೆ ಹೊಕ್ಕೋಬೇಕು ನಾನು. ಮನೆ ಸೇರೋ ತನಕ ಏನೂ ಜಾಸ್ತಿ ವಿಚಾರ ಮಾಡೋಂಗಿಲ್ಲ. ಒಮ್ಮೆ ಮನೆ ಹೊಕ್ಕೆ ಆಮೇಲೆ ವಿಚಾರ ಮಾಡ್ತೇನೆ. ಅವ್ರನ್ನ ಇಷ್ಟನ್ನು ಮನೆಯಿಂದ ಹೊರಗೆ ಹಾಕಿ ಆ ಮನ್ಯಾಗ ನಾನು ಇರ್ತೇನೆ. Yes, my decision is right.